ಆ, ಬಹಳ ಖುಷಿ ಆಯಿತು elumale cinema house full shows ನೋಡಿ. ಎಸ್ಪೆಷಲಿ ಇವತ್ತು ಎಲ್ಲ ಪ್ರೇಕ್ಷಕರ ಜೊತೆ ಕೂತ್ಕೊಂಡು ನೋಡಿದ್ದು ಬಹಳ ಚೆನ್ನಾಗಿ ಎಂಜಾಯ್ ಮಾಡ್ತಿದ್ದಾರೆ. ನನಗೆ ಥ್ರಿಲ್ಲರ್ಗಳಲ್ಲಿ ಬಹಳ ಇಷ್ಟ ಆಗಿದ್ದ ಸಿನಿಮಾ ಇದು. ಅಂದರೆ ನಿಮಗೆ ಲವ್ ಸ್ಟೋರಿ ಥ್ರಿಲ್ಲರ್ ಒಂದು ಅಂದರೆ ಒಂದು ಒಂದು ಒಳ್ಳೆ ಲವ್ ಸ್ಟೋರಿನ ಇಷ್ಟು ಥ್ರಿಲ್ಲಿಂಗ್ ಆಗಿ ಹೇಳೋದು ಬಹಳ ಕಷ್ಟ. ಅದನ್ನು ತುಂಬ ಚೆನ್ನಾಗಿ ಬರೆದು ಎಕ್ಸಿಕ್ಯೂಟ್ ಮಾಡಿದ್ದಾರೆ ಇಡೀ ಟೀಮು. ಎಲ್ಲ ಥರದ ಸಿನಿಮಾಗಳಿಗೂ ಜಾಗ ಇದೆ ಅನ್ನೋದಕ್ಕೆ ಇದು ಬೆಸ್ಟ್ ಎಕ್ಸಾಂಪಲ್ ಆ್ಯಕ್ಚುಲಿ. ಈ ಸಿನಿಮಾ ನಿಮಗೆ ಇವತ್ತು ಹೌಸ್ಫುಲ್ ಆಗ್ತಿರೋದು ಯಾಕೆಂದರೆ ಈ ಕಂಪ್ಲೀಟಾಗಿ ನಿಮಗೆ ಹೊಸ ಥರದ್ದು ಏನೋ ಒಂದು ಕಥೆ ಹೇಳೋಕೆ ಹೊರಟಾಗೆಲ್ಲ ಯಾವಾಗಲೂ ಒಂದು ಸಣ್ಣ ರಿಸ್ಕ್ ಇದ್ದೇ ಇರುತ್ತೆ. ಬಟ್ ನಾವು ನೋಡಿದ್ದೀವಿ ತರುಣ್ ಅವರ ಪ್ರತಿಯೊಂದು ಸಿನಿಮಾದಲ್ಲೂ ಹೆಂಗೆ ಅದು ತುಂಬ ಚೆನ್ನಾಗಿ ಎಕ್ಸಿಕ್ಯೂಟ್ ಆಗಿದೆ ಅಂತ. ಮತ್ತೆ ಒಂದ್ಸೆಕೆಂಡ್ elumaleli ಆ ಆ ಒಂದು ಬ್ಯೂಟಿಫುಲ್ ಪ್ರೆಸೆಂಟೇಷನ್ ನೋಡ್ಬೋದು and edge of the seat ಥ್ರಿಲ್ಲರ್ನ ನೋಡ್ಬೋದು. ಆ್ಯಂಡ್ ತುಂಬ ಏನು ಮನ್ಸು ತುಂಬಿಕೊಳ್ಳೋ ಅಂಥ ಸೀನ್ಗಳು. ನನಗೆ ಖುಷಿಯಾಗಿದ್ದೇನು ಅಂದರೆ ನಾವು ಹಿಂಗೆ ಕುತ್ಕೊಂಡು ನೋಡಬೇಕಾದ್ರೆ ಓಕೆ ಇಲ್ಲಿ ಆಡಿಯನ್ಸ್ ವಿಸಿಲ್ಗಳು ಶುರುವಾಗುತ್ತಲ್ಲ, ಅದು ಬಹಳ ಖುಷಿ ಕೊಡುತ್ತೆ. ಆ್ಯಂಡ್ ಅದ್ಭುತವಾದ ಪರ್ಫಾರ್ಮೆನ್ಸ್. ಆ್ಯಂಡ್ ಪುನೀತ್ ರಂಗಸ್ವಾಮಿ ಅವರು ಬಹಳ ಅದ್ಭುತವಾಗಿ ಪ್ರೆಸೆಂಟ್ ಮಾಡಿದ್ದಾರೆ ಸಿನಿಮಾನ, ತುಂಬ ಚೆನ್ನಾಗಿ ಕಟ್ಟಿದ್ದಾರೆ. ಆ್ಯಂಡ್ ಆ್ಯಕ್ಟಿಂಗು ಅಷ್ಟೇ, ರಾಣಾ ಇರಲಿ ಆ್ಯಂಡ್ ಪ್ರಿಯಾಂಕಾ ಆಚಾರ್ ಇರಲಿ, ಆ್ಯಂಡ್ ಕಾಸ್ಟಿಂಗ್ ಬಗ್ಗೆ ಅಂತೂ ಹೇಳಂಗೇ ಇಲ್ಲ. ಕಿಶೋರ್ ಅವರಿಂದ ಹಿಡಿದು ಎಲ್ಲರೂ, ಜಗಪತಿ ಬಾಬು ಸರ್ ಇಂದ ಹಿಡಿದು ಎಲ್ಲ ಅದ್ಭುತವಾಗಿ. ಸೊ ತುಂಬ ಒಳ್ಳೆ ಸಿನಿಮಾ, ಬಹಳ ಖುಷಿ ಆಯಿತು ಸಿನಿಮಾ ನೋಡಿ. ಆ್ಯಂಡ್ ಹೌಸ್ಫುಲ್ ಆಗ್ತಿರೋದು ನಂಗೆ ಬಹಳ ಖುಷಿ. Congratulations, super. ಇನ್ನೊಂದು
Thank you. ಏ ಏಳು ಮಲೆ ಅಂತಂದ್ರೆ ಏಳು ಬೆಟ್ಟ ಅಂತ ಅರ್ಥ. ಸೊ ಆ ಬೆಟ್ಟದಲ್ಲಿ ಹೆಂಗೆ ಹಲವಾರು ಖನಿಜಗಳು, ರಿಸೋರ್ಸ್ಗಳು ಹೆಂಗೆ ಇರುತ್ತೆ, ಹಂಗೆ ಇದರಲ್ಲಿ ಏಳು ಲೇಯರ್ಗಳಲ್ಲೂ ಅದರ ಅಷ್ಟೊಂದು ರಿಸೋರ್ಸ್ಫುಲ್ ಇರುವಂತಹ ಸ್ಕ್ರೀನ್ ಪ್ಲೇ, ಕ್ಯಾರೆಕ್ಟರೈಸೇಷನ್, ಸಂಭಾಷಣೆ, ಮ್ಯೂಸಿಕ್, ಎವ್ರಿ ಹಂತದಲ್ಲೂ ಒಂಥರ ಫ್ಲಾಲೆಸ್ ಅಂತಾರಲ್ಲ. ಎಂಥದ್ದೇ ಚಿತ್ರಗಳಲ್ಲೂ ನಾವೇನೋ ತಪ್ಪು ಹುಡ್ಕಕ್ ಸಾಧ್ಯ ಆಗುತ್ತೆ, ಬಟ್ ಈ ಚಿತ್ರದಲ್ಲಿ ತಪ್ಪೇ ಹುಡ್ಕಕ್ ಸಾಧ್ಯ ಇಲ್ಲ. ಯಾಕೆಂತಂದ್ರೆ ಬಿಗಿನಿಂಗ್ ಇಂದ ಎಂಡ್ವರೆಗೂ ಅಟ್ಲಾಂಟಾ ನಾಗೇಂದ್ರ ಅವ್ರು ಕೇಳ್ತಾ ಇದ್ರು ಹೆಂಗಿದೆ ಪಿಕ್ಚರ್ ಅಂದ್ರೆ beep to beep blockbuster ಅಂತ ಹೇಳಿದೆ. ಸೊ ಅದ್ಭುತವಾದಂತ ಸಿನಿಮಾ. ಪುನೀತ್ ರಂಗಸ್ವಾಮಿ ಅವರ ಮೊದಲನೇ ಡೈರೆಕ್ಷನ್ ಅಲ್ಲಿ ರಿಯಲಿ ಇಷ್ಟು ಮೆಚುರಿಟಿ, ಇಷ್ಟು ಟೇಕಿಂಗ್ಸ್ ಎಲ್ಲಾಗ್ಲಿ, ಪರ್ಫಾರ್ಮೆನ್ಸ್ ಎಲ್ಲಾಗ್ಲಿ, ಆ ಲ್ಯಾಂಡ್ ಮಾಡೋದ್ರಲ್ಲಾಗ್ಲಿ ಅದ್ಭುತ. ಒಬ್ಬ ಡೈರೆಕ್ಟರ್ ಪ್ರೊಡಕ್ಷನ್ ಮಾಡಿದ್ರೆ ಆ, ಒಂದು ಸಿನಿಮಾದ ಎಸೆನ್ಸ್ ಬೇರೆ ಇರುತ್ತೆ ಅನ್ನೋದಕ್ಕೆ ಈ ಸಿನಿಮಾ ಸಾಕ್ಷಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಮತ್ತೆ ಮೋರ್ ಓವರ್ ಇವತ್ತು ಎಲ್ಲಾ ಕಡೆ ಹೌಸ್ಫುಲ್ ಆಗ್ತಾ ಇರೋ ನ್ಯೂಸ್ ಕೇಳಿ ಇನ್ನೂ ಖುಷಿ ಆಯ್ತು. ಆ, ಎಲ್ಲರ ಪರ್ಫಾರ್ಮೆನ್ಸ್, ಡಿ ಇಮಾನ್ ಅವ್ರ ಮ್ಯೂಸಿಕ್, ಬ್ಯಾಕ್ ಗ್ರೌಂಡ್ ಸ್ಕೋರ್ ಚಿಂದಿ ಅಂಡ್ ಪರ್ಫಾರ್ಮೆನ್ಸ್ ರಾಣಾ ಅವರು, ಪ್ರಿಯಾಂಕಾ ಅವರು, ಮತ್ತೆ ಎಂಟೈರ್ ಕಾಸ್ಟಿಂಗ್ ಮಾಡಿರುವಂತ ಪ್ರತಿಯೊಂದು ಪಾತ್ರಗಳು ಅಂದ್ರೆ ಏನು ಅಂತಂದ್ರೆ every edge of the seat. ಈಗೇನಾಗುತ್ತೆ, ನಾವೇನೋ ಒಂದ್ ಪ್ರಿಡಿಕ್ಟ್ ಮಾಡಿದ್ರೆ ಅದು ಹಂಗಾಗಲ್ಲ, ಬಟ್ ಇನ್ನೇನೋ ಅದಕ್ಕಿಂತ ಬ್ಯೂಟಿಫುಲ್ ಆಗಿ ಪ್ರೆಸೆಂಟ್ ಆಗ್ತಾ ಇರುತ್ತೆ. ಸೊ ಇಂಥ ಒಂದು ಸಿನಿಮಾ ಇಂಥ ದೊಡ್ಡ ಬ್ಲಾಕ್ ಬಸ್ಟರ್ ಆಗಿರೋದಕ್ಕೆ it deserves that blockbuster success report. So heartly congratulation to Tarun bro.
ಆ ನಿಜವಾಗ್ಲು it is going to set an example. ಈ ಡೈರೆಕ್ಟರ್ಗಳು ಪ್ರೊಡಕ್ಷನ್ ಹೌಸ್ ಮಾಡಿದ್ರೆ ಅದ್ರದೇ ಒಂದು ಫ್ಲೇವರೇ ಒಂದು ಬೇರೆ ಸ್ಟ್ಯಾಂಡರ್ಡ್ಗೆ ಸಿನಿಮಾ ಮಾಡ್ದಂಗೆ ಇರುತ್ತೆ ಅಂತ ಏನು ನಾವು ಡಿಸ್ಕಸ್ ಮಾಡ್ತಿದ್ವಿ, ಅದು ಇದು ನಿಜ ಮಾಡಿದೆ. Heartily congratulations to the entire Elumale team ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. Thank you.
ಆ, ಒಂದಿಷ್ಟು ಪಿಕ್ಚರ್ ನೋಡಿದಾಗ ಅಷ್ಟೇ ನಮಗೆ ಒಂದು ಭಯಂಕರ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಸಿಗ್ತೈತೆ. ಆ ಥರ ತುಂಬಾ ಸ್ಯಾಟಿಸ್ಫ್ಯಾಕ್ಷನ್ ಕೊಡುವಂತ ಒಂದು ಪಿಕ್ಚರ್ ಇದು. ಶುರುವಾಗಿದ್ ಕೆಲವೇ ಕೆಲವು ನಿಮಿಷದೊಳಗೆ ನೀವು ಅಲ್ಲಿ ಕ್ಯಾರೆಕ್ಟರ್ ಏನು ಎಮೋಷ್ನಲಿ ಒಂದು ಇಂಟೆನ್ಸ್ ಆದಂತ ಆ, ಭಾವನೆ ಹೊತ್ತಿರ್ತಾರೆ, ಅದನ್ನ ನೀವು ಹೊರ್ತೀರಿ. ಕೊನೆವರೆಗೂ ಅದನ್ನ ಹೊತ್ಕೊಂಡೇ ಕ್ಯಾರಿ ಕ್ಯಾರಿ ಮಾಡಿಸ್ಕೊಂಡು ಹೋಗುತ್ತೆ ಸಿನಿಮಾ. ಎಮೋಷ್ನಲಿ ಸಿಕ್ಕಾಪಟ್ಟೆ ಬ್ಯೂಟಿಫುಲ್ ಆಗಿ ಕಟ್ಕೊಟ್ಟಂತ ಒಂದು ಪಿಕ್ಚರ್ ಇದು. ಪರ್ಫಾರ್ಮೆನ್ಸು ಸಖತ್ತಾಗಿದೆ ಅಂಡ್ ಮ್ಯೂಸಿಕ್ ಸೂಪರ್ ಆಗಿದೆ. ಟೋಟಲ್ ಸಿನಿಮಾ ಶುರುವಿಂದ ಕೊನೆ ತನಕನು ನಿಮ್ಮನ್ನ ಗಟ್ಟಿಯಾಗಿ ಹಿಡಿದು ಕೂರ್ಸುತ್ತೆ. ನ- ನಮಗೆ ಅನ್ಸ್ತಾ ಇರುತ್ತೆ, ಅಂದ್ರೆ ಇವಾಗ ನನಗೆ ಆ ಎಕ್ಸೈಟ್ಮೆಂಟ್ ಅಲ್ಲಿ ಓಕೆ ಹಿಂಗಿರುತ್ತೆ ಹಿಂಗಿರುತ್ತೆ ಅಂತ ಹೇಳಕ್ಕೆ ಆ, ಇಷ್ಟ ಆಗುವಷ್ಟ್ರ ಮಟ್ಟಿಗೆ ಸಿನಿಮಾ ನಿಮಗೆ ಆ, ಹತ್ರ ಆಗತ್ತೆ. I think ಪ್ರೀತಿಲಿರುವಂತ ಎಲ್ಲಾ ಮನ್ಸುಗಳು ನಿಜವಾಗ್ಲೂ ಈ ಸಿನಿಮಾ ಬಂದು ನೋಡ್ಬೇಕು, ನಿಮಗ್ ಬಹಳ ಹತ್ರ ಆಗತ್ತೆ. ಎಲ್ಲ ಲೈಫ್ನಾಗ ಒಬ್ರು ಚಿನ್ನು ಇದ್ದೇ ಇರ್ತಾರೆ. So please come and watch and enjoy the cinema. Thank you. And ಇಡೀ ತಂಡಕ್ಕೆ ಕಂಗ್ರ್ಯಾಚುಲೇಷನ್ ಸರ್.
ಇನ್ನೊಂದು ಒಂದು ಇಡೀ ಇಂಡಿಯಾ ತಿರುಗಿ ನೋಡದಂತ ಒಂದು ಇನ್ಸಿಡೆಂಟ್ ನ ಮಧ್ಯದಲ್ಲಿ ಅದನ್ನ ಬ್ಲೆಂಡ್ ಮಾಡಿರೋ ರೀತಿ, ಮೈಂಡ್ ಬ್ಲೋಯಿಂಗ್ ಸ್ಕ್ರೀನ್ ಪ್ಲೇ. ಅದು ಮಾತ್ರ ನಾನ್ ಎಲ್ಲಿಗೆ ಹೋಗುತ್ತಿದ್ದು ಎಲ್ಲಿಗೆ ಹೋಗುತ್ತೆ ಅಂತಂದ್ರೆ ಅದನ್ನ ರೌಂಡ್ ಅಪ್ ಮಾಡಿರೋ ರೀತಿನೂ brilliant. I think that reality plus creativity ಎರಡು ಮ್ಯಾಚ್ ಆದಾಗ ಇಂಥ ಒಂದು ಬ್ರಿಲಿಯಂಟ್ ಮಾಸ್ಟರ್ ಪೀಸ್ ಬರುತ್ತೆ ಅಂತ ಹೇಳಕ್ ಇಷ್ಟ. ಅದು ಮರ್ತ್ಬಿಟ್ಟೆ, ಅದಕ್ಕೆ ಇಸ್ಕೊಂಬಿಟ್ಟು ಹೇಳ್ತಾ ಇದ್ದೀನಿ.
It's beautiful surprise. ನಾವು ಇಂಟರ್ವಲ್ ಪಾಯಿಂಟ್ ಅಲ್ಲಿ ಡಿಸ್ಕಸ್ ಮಾಡ್ತಾ ಇದ್ವಿ, ಹೆಂಗೆ ಹೆಂಗಿಲ್ಲ, ಇದು ಹಿಂಗೆ ಆಗ್ಬೇಕು ಬ್ರದರ್, ಇಲ್ಲ ಬೇಜಾರಾಗ್ಬಿಡುತ್ತೆ ನಮ್ಗೆ ಅಂತೆಲ್ಲ ಹೇಳ್ತಾ ಇದ್ವಿ. ಬಟ್ ಆಕ್ಚುಲಿ ಬಹಳ ಖುಷಿ ಆಯ್ತು ನಂಗೆ.
ಸಖತ್ ಅದು, ಸಖತ್ ಅದು.
ಅಂಡ್ ಒಂದು ಇನ್ನೋಸೆನ್ಸ್ ಇದೆ, ಅಂದ್ರೆ ಇಬ್ರು ಏನು ಪರ್ಫಾರ್ಮ್ ಮಾಡಿದ್ದಾರೆ, ಅಂದ್ರೆ ರಾಣಾ ಆಗಿರ್ಲಿ ಅಥವಾ ಪ್ರಿಯಾಂಕಾ ಆಗಿರ್ಲಿ, ಒಂದು ಇನ್ನೋಸೆನ್ಸ್ ಅಲ್ಲ, ಅದರಲ್ಲಿರೋ ಇನ್ನೋಸೆನ್ಸ್ ಎಷ್ಟು ನೀಟಾಗಿ ತಟ್ಟುತ್ತೆ ನಿಮ್ಮ ಮನ್ಸಿಗೆ. ಎಂಡ್ ಆಫ್ it ಅದೊಂಥರ ನೀವು ಆ, ಕೆಲ ಒಂದು ಮೂಮೆಂಟ್ ಬರುತ್ತೆ, ಆ ಮೂಮೆಂಟ್ ಅಲ್ಲಿ ಒಂದು ಚೋಕಿಂಗ್ ಅನುಭವ ಅದು ನಿಮ್ಗೆ, ಅಂದ್ರೆ ಗಂಟ್ಲು ಕಟ್ಟುವಂತ ಅನುಭವ ಸಿಗತ್ತೆ ನಿಮ್ಗೆ. Please watch.